ಚಾಲುಕ್ಯರ ನಾಡಿನ ಬಾದಾಮಿಯ ಅಗಸ್ತ್ಯ ಋಷಿಮುನಿಗಳ ಕೋರಿಕೆಯೊಂದಿಗೆ ಬಾದಾಮಿ ಸಮೀಪ ಕರಡಿಗುಡ್ಡ ಎಸ್ಎನ್ ಗ್ರಾಮದಲ್ಲಿ ನೆಲೆಸಿ ಭಕ್ತರಿಗೆ ಪವಾಡಗೈಯುತ್ತಿರುವ ಪವಾಡ ಸದೃಶ ಕಾಣಿ ಲಕ್ಷ್ಮೀದೇವಿಯ ವಿಶೇಷ ವರದಿ ಇದು. ಹೌದು, ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರ ಕಾಲದ ಅಗಸ್ತ್ಯ ಋಷಿಮುನಿಗಳ ಅಭಯ ಮತ್ತು ಕೋರಿಕೆಯಂತೆ ಕೊಲ್ಲಾಪುರ ಮಹಾಲಕ್ಷ್ಮಿ ಬಾದಾಮಿ ತಾಲೂಕಿನ ಕರಡಿಗುಡ್ಡ ಎಸ್ಎನ್ ಗ್ರಾಮದಲ್ಲಿ ನೆಲೆಸಿದ್ಲು. ಬಾದಾಮಿ ತಾಲೂಕಿನ ಕರಡಿಗುಡ್ಡ ಗ್ರಾಮದ ಕಮಲದಿನ್ನಿ ಎನ್ನುವವರ ಕುಟುಂಬದಲ್ಲಿ ಉಳಿದು ಅವರಿಗೆ ಗೊತ್ತಿಲ್ಲದೆ ಅವರದ ಮನೆತನದ ಬೆಳೆಗಳನ್ನ ದುಪ್ಪಟ್ಟು ಬರುವುದ ರೀತಿಯಲ್ಲಿ ಬೆಳೆಸುವುದು, ಎಲ್ಲ ಕೆಲಸಗಳನ್ನ ಮಾಡಿ ಮುಗಿಸುವುದು, ನಡೆದು ಅವರ ಅಚಾತುರ್ಯವೋ ಏನೋ ಸಿಟ್ಟಿನಿಂದ ಅವರಾಡಿದ ಮಾತುಗಳಿಂದ ಬೇಸರವಾಗಿ ಮುಂದೆ ಕರಡಿಗುಡ್ಡದ ಪ್ರೇಮಕ್ಕ ತುಡುಬಿನ ಎಂಬುವವರ ಜಮೀನಿನಲ್ಲಿ ಬೃಹತ್ ಗಾತ್ರದ ಹುಣಸೆ ಮರದ ಕೆಳಗೆ ನೆಲೆಯೂರಿದ್ಲು ಎಂಬ ಪ್ರತೀತಿ ಇದೆ. ಅಂದಿನಿಂದ ಪ್ರೇಮಕ್ಕ ತುಡುಬಿನವರ ಅತ್ತೆ ಕಾಣಿ ಲಕ್ಷ್ಮೀದೇವಿಯ ಪೂಜೆ ಮಾಡಲು ಅರ್ಚಕರ ಹಾಗೆ ಕಾಣಿ ಲಕ್ಷ್ಮೀದೇವಿಯ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸುತ್ತಾ ಮುನ್ನಡೆದರು. ಕ್ರಮೇಣ ಕಾಣಿ ಲಕ್ಷ್ಮೀದೇವಿಯ ಪವಾಡ ಕಂಡುಕೊಂಡ ಭಕ್ತರು ತಮ್ಮ ಹರಕೆಗಳನ್ನ ಲಕ್ಷ್ಮೀದೇವಿ ಎದುರು ಹೇಳಿ ಪ್ರತಿ ಅಮಾವಾಸ್ಯೆಗೆ ಕರಡಿಗುಡ್ಡದಿಂದ ರಾಮಗುಂಡನ ಬಂಡೆ ಮೂಲಕ ಮುಂದೆ ಸಾಗಿದರೆ ಬರುವುದೇ ಕಾಣಿ ಲಕ್ಷ್ಮೀದೇವಿ. ಮಕ್ಕಳಿಲ್ಲದವರು ಹಾಗೂ ಇತರ ತಮ್ಮ ಸಮಸ್ಯೆಗಳಿಂದ ಬೇಸತ್ತಿರುವವರು ಪ್ರತಿ ಅಮಾವಾಸ್ಯೆಯಂದು ಕಾಣಿ ಲಕ್ಷ್ಮೀದೇವಿಯ ಮೊರೆ ಹೋಗಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಿಸಿಕೊಂಡಿದ್ದಾರೆ. ಇನ್ನ ಕೆಲವು ಮಕ್ಕಳಿಲ್ಲದವರು ಕಾಣಿ ಲಕ್ಷ್ಮೀದೇವಿಗೆ ಬೇಡಿಕೊಂಡು ಮಕ್ಕಳ ಭಾಗ್ಯವನ್ನ ಪಡೆದಿರುವ ಮಹಿಳೆಯೊಬ್ಬರು ನಮ್ಮ ಮಾಧ್ಯಮದ ಎದುರು ಲಕ್ಷ್ಮೀದೇವಿಯ ಪವಾಡಗಳ ಬಗ್ಗೆ ಸಂತೃಪ್ತಿಯಿಂದ ಹೇಳ್ಕೊಂಡಿದ್ದಾರೆ. ವಯೋವೃದ್ಧರು ಇದೇ ಸಂದರ್ಭದಲ್ಲಿ ಕಾಣಿ ಲಕ್ಷ್ಮೀದೇವಿಯ ಪವಾಡಗಳ ಬಗ್ಗೆ ಹೇಳ್ಕೊಂಡಿದ್ದಾರೆ. ಭಕ್ತರೊಬ್ಬರು ಲಕ್ಷ್ಮೀದೇವಿಯ ವಿಗ್ರಹವನ್ನ ನೀಡಿ ಜಮೀನಿನ ಮಧ್ಯೆ ಇರುವ ಹುಣಸೆ ಮರದ ಕಟ್ಟೆಯಲ್ಲಿ ಮೂರ್ತಿ ಪ್ರತಿಷ್ಠಾಪನೆಯನ್ನ ಮಾಡಲಾಗಿದೆ. ಸುತ್ತಮುತ್ತಲಿನ ಊರುಗಳಿಂದ ಹಾಗೂ ದೂರದ ಊರುಗಳಿಂದ ಭಕ್ತರು ಕಾಣಿ ಲಕ್ಷ್ಮೀದೇವಿಯ ದರ್ಶನ ಪಡೆದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೇವಿಯ ಪವಾಡದಿಂದ ಕಳೆದುಕೊಂಡು ಇಷ್ಟಾರ್ಥಗಳನ್ನ ದೇವಿಯ ಆಶೀರ್ವಾದದಿಂದ ಪಡೆದುಕೊಂಡು ಸಂತಸದಿಂದ ಜೀವನ ಸಾಗಿಸ್ತಿರೋದನ್ನ ಕಂಡುಕೊಂಡಿದ್ದಾರೆ. ಇಡೀ ಜಗತ್ತಿನ ನನ್ನ ಮಹಿಮೆಯನ್ನ ಸಾರಲಿದ್ದೇನೆ, ನನ್ನ ಭಕ್ತರ ಮೂಲಕ ಎಲ್ಲರಿಗೂ ತಿಳಿಸಲಿದ್ದೇನೆ ಎನ್ನುವುದು ಕಾಣಿ ಭಕ್ತಿ ದೇವಿಯ ಭಕ್ತರ ಮೇಲಿನ ಆಶಯಭಾವವಾಗಿದೆ ಎಂದು ಕಾಣಿ ಲಕ್ಷ್ಮೀದೇವಿಯ ಪೂಜೆ ನೆರವೇರಿಸಿದ ಪ್ರೇಮಕ್ ತೊಡಬಿನವರು ತಿಳಿಸಿದ್ದಾರೆ. Bureau report Rajesh S Desai, Chalukya Times, Bagalkot.
ಆ, ದೇವಿಗೆ ನಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಏನೇನೆಲ್ಲ ಮಹಿಮೆ ಆಗಿದೆ?
ನಮ್ಮ ಮದ್ವೆ ಆದ ತಕ್ಷಣ ನಾವು ಇಲ್ಲಿಗೆ ನಡ್ಕೊಳಕ್ ಕುಂತೀವಿ. ನಮ್ಮ ಅಜ್ಜ ಅಮ್ಮರು ಇಲ್ಲೇ ನಡ್ಕೊಂಡಾರ್ರಿ.
ಯಾವ ಊರು ಮೇಡಮ್?
ನಿಲ್ಗುಂದಿಂದ ರೀ.
ಹಾಂ, ಬಾದಾಮಿ ತಾಲೂಕು.
ಮಾವ ಅತ್ತಿಯರು ಇಲ್ಲೇ ಬರ್ತಿದ್ರು ರೀ, ನಾವು ಇಲ್ಲೇ ಬರಾಕತ್ತೀವಿ ರೀ.
ಹಾಂ, ಬಾದಾಮಿ ತಾಲೂಕು ನೀಲಗುಂದ. ಹ್ಞೂ.
ಬಂದ ತಕ್ಷಣ ರೀ ನಾವು ಮಕ್ಳಿಗೋಸ್ಕರ ಬೇಡ್ಕೊಂಡೇವಿ ರೀ.
ಹಾಂ.
ನಾಲ್ಕು ವರ್ಷ ಎರಡು ಮಕ್ಳು ಆದವು ರೀ, ಗಂಡು ಮಕ್ಳು ರೀ.
ಹ್ಞೂ.
ಅವರೆಲ್ಲ ಚಲೋ ನೋಡ್ಕೊಂಡ್ರು.
ಅಂದರೆ
ಏನು ಅನ್ಕೊಂಡಿರ್ತೀವಿ ರೀ, ಆಗ್ತೈತೆ ರೀ ಅದೆಲ್ಲ.
ಹಾಂ ಏನೇ ಅನ್ಕೊಳ್ತೀರೋ ಜೀವನದಲ್ಲಿ ದೇವಿ ಮಹಿಮೆ ಮಾಡ್ತಾಳೆ ಅಂತ.
ಹಾಂ, ಆಗ್ತೈತೆ. ಹಾಂ.
ಬ- ಬರ್ತಾ ಇದ್ದು ಎಷ್ಟು ದಿನಗಳಾಯಿತು, ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗಿದೆ?
ನಾವು ಇನ್ನ ಏಕಬೇಕೆಲ್ಲ ಈಕಿನ ನಡ್ಕೊಂತ ಇದ್ದೀವಿ ರೀ.
ನಾವು
ಹ್ಞೂ
ಆಕಿನಿಂದ ನಾವು ಜನ್ಮ ಬದುಕಿದ್ ನಮ್ದು.
ಹಾಂ ಥರ ಯಾವ ಥರ ದೇವಿಯ ಆ, ಮಹಿಮೆ ನಿಮ್ಗೆ ಜೀವನದಲ್ಲಾಗಿದೆ ಅಂತ?
ಆ ಜೀವನ ನಮ್ಮ ಕಣ್ಣು ಎಳಗಣ್ಣು ಹೋಗ್ತಿತ್ತು ಟೈಮ್ಕ.
ಅಂದರೆ ಇರಳುಗಣ್ಣು ಇರಳುಗಣ್ಣು ಹ್ಞೂ
ಹಾ, ಎಳಗಣ್ಣು ಆದ್ರ ನಾವು ಈಕಿನ ನಡ್ಕೊಳಕತ್ತೀನಿ, ನಮ್ಗೆ ಹಗಲ್ ಯಾವ್ದೋ ರಾತ್ರಿ ಯಾವ್ದೋ ಹಂಗತೆ ಆಯ್ತು.
ಹಾಂ ಅಂದರೆ ಇರು ಇರಳುಗಣ್ಣೆಲ್ಲ ಸರಿ ಹೋಗಿದೆ ಈಗ.
ನಮ್ಗೆ ಅಷ್ಟು ಶಕ್ತಿ.
ಎಲ್ಲ ಸರಿಯಾಗಿದೆ.
ಹಾ, ಎಲ್ಲ ಎಲ್ಲ ಸರಿ ಐತಿ.
ಹ್ಞೂ ಹ್ಞೂ ಮತ್ತೆ ಏನು ನಿಮ್ಮಲ್ಲಿ ಬದಲಾವಣೆ ಆಗಿದೆ ಜೀವನದಲ್ಲಿ ಅಂತ? ದೇವಿ ದೇವಿ ಹತ್ರ ನಡ್ಕೋದ್ರಿಂದ?
ಮತ್ತೇನು ಬಂದ ಮತ್ತೀಗ ನಾವು ಏನಾರ ನಮ್ಮ ಹಿದಿ ಇತ್ತಪ್ಪ ಅಂದ್ರೆ, ನಾವು ಕೇಳಿದೀವಪ್ಪ ಅಂದ್ರೆ,
ಹಾ, ದೇವಿಯಲ್ಲಿ ನಡ್ಕೊಂಡಲ್ಲೇ ಎಲ್ಲ ಸರಿಯಾಗಿದೆ.
ಹಾಂ
ಹಿಂಗಪ್ಪ ಈ ಅಮಾಸಿಗೆ ಹಿಂಗತ್ತೆ ಈಕಿ ಮಾಡು ಅಂದ್ರೆ ಆಕಿ ಬಂದು
ಹ್ಞೂ
ನಡ್ಕೊ ಅಂದ್ರ ನಡ್ಕೊಂಡು ಹೋದ್ರ.
ನಡ್ಕೊಂಡೇವು ಅಂದ್ರೆ ಆಕಿ ಮತ್ತೆ ಸರಳ ಆಕೈತಿ ನಮ್ಗೆ.
ಹಾಂ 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 ಅಂದರೆ ಅಮಾವಾಸ್ಯೆಗೆ ಒಂದ್ಸತಿ ದೇವಿಗೆ ನಡ್ಕೊಳ್ಳೋದ್ರಿಂದ ಜೀವನದಲ್ಲಿ ನೀವೇನು ಅನ್ಕೊಂತೀರಿ ಅದೆಲ್ಲ ನಡೆಸ್ಕೊಡ್ತಾಳೆ ದೇವಿ ಅಂತ.
ಹಾ ಸಕ್ಸಸ್. ಹಾ, ಎಲ್ಲ ಸುದ್ದ ಆಕೈತಿ.
ಹಾ, ಎಲ್ಲ ನಡೆಸ್ಕೊಡ್ತಾರ.
ಹ್ಞೂ
ಈಗ ಒಂದು ಮಕ್ಳು ಮರಿ ಹುಟ್ಲಿಲ್ಲ ಅಂದ್ರೆ, ನಮ್ಮ ಮೊಮ್ಮಕ್ಕಳಾಗಿಲ್ಲ, ನಮ್ಮ ಮಕ್ಕಳಾಗಿಲ್ಲ ಅಂತ ಕೇಳಿದ ಅದನ್ನೆಲ್ಲ ಸುದ್ದ ಮಾಡ್ಯಾಳ.
ಹ್ಞೂ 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 ಅಂದರೆ ಮಕ್ಕಳಾಗದೇವರು ಕೂಡ ಇಲ್ಲಿ ನಡ್ಕೋತಾರೆ ಅಂದಂಗಾಯ್ತು.
ಎಲ್ಲ ಸವ ಸುದ್ದ. ಹಾ, ಇಲ್ಲದ ನೋಡ್ರಿ, ಮಕ್ಳು ಆಗ್ಲಾರ ಮಕ್ಳು ಹಡಾಡದ ಇಲ್ಲಿ ಬರ್ತಾರೆ.
ಹೌದೌದು.
ನಮ್ಮ ಅಪ್ಪಾರ ಇದ್ರಲಿಂದ ಹಿಡ್ಕೊಂಡು ನಾವು ಇಷ್ಟು ನಡ್ಕೊತ ಬಂದು ನಮಗೇನು ಬೇಡಿಕೆ ಬೇಡಿದ್ದು ಎಲ್ಲ ಪೂರೈಸ್ಯಾಳ, ನೆರವೇರ್ಸ್ಯಾಳ.
ನೆರವೇರಿಸ್ತಾಳೆ ದೇವಿ. ಹ್ಞೂ ಹ್ಞೂ
ನಾವು ಎಲ್ಲೇ ಇರಲಿ, ಯಾವ್ದು ದೇಶದಾಗ ಇರಲಿ, ಈಕೆ ನೆನೆಸಿದ್ರೆ ಅಂದ್ರೆ ನಮಗೆಲ್ಲ ಸರಳ ಮಾಡ್ತಾಳೆ.
ಹಾಂ ಅಂದರೆ ಈಗ ನೀವು ಅನ್ಕೊಂಡಿದ್ದನ್ನು ದೇವಿ ಎಲ್ಲ ನಡೆಸ್ಕೊಡ್ತಾಳೆ.
ನಾವೆಲ್ಲ ನಾವು ಅನ್ಕೊಂಡಿದ್ದು, ನಾವು ಸತ್ತು ಹುಟ್ಟಿ ಬಂದಿನಿ ನಾನು ಈಕೆಗೆ.
ಹ್ಞೂ ಹ್ಞೂ ಹ್ಞೂ
ಈಕೆ ನನ್ನ ಕನಸಿನಾಗ ಬಂದು ನಾ ಅದನ್ನ ಹೋಗು ಮಗನ ಅಂತೇಳಿ ತಲೆ ಮ್ಯಾಗ ಕೈ ಹಾಕಿದ.
ಹಾಂ
ನಾ ಇಷ್ಟು ಉಳ್ದೀನಿ ನಾನು.
ಹಾಂ ಹಾಂ.
ಕರೆಂಟಿನ.